ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ನೋಡ್ಬೋದು, ರೀಸೆಂಟ್ ಆಗಿ ಮೊನ್ನೆ ಒಂದು ಪೋಸ್ಟ್ ಆಫೀಸ್ ಒಂದು ಅಪ್ಲಿಕೇಶನ್ ಕೂಡ ಕರೆದಿದ್ರು. ತುಂಬಾನೇ ಜನ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ರಿ. ನೋಡ್ಬೋದು, ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಟೋಟಲ್ vecancy ಬಂದ್ಬಿಟ್ಟು ಪೋಸ್ಟ್ ಆಫೀಸ್ ಅಲ್ಲಿ 44,228 ವೇಕೆನ್ಸಿನ ಕರೆದಿದ್ರು. ಓಕೆ, ಇವಾಗ ನೋಡ್ಬೋದು, ಸೆಂಟ್ರಲ್ ಗವರ್ಮೆಂಟ್ ಅಂತ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾ ಇದೆ ನಿನ್ನೆ ರಾತ್ರಿಯಿಂದ. ಏನಪ್ಪಾ ನ್ಯೂಸ್ ಅಪ್ಪ ಅಂತಂದ್ರೆ, ನೋಡ್ಬೋದು, ಒಂದು vecancy ಕೂಡ ಜಾಸ್ತಿ ಮಾಡ್ತಾರಂತೆ. ನೋಡ್ಬೋದು, ಇವಾಗ 44,228 ಏನ್ ವೇಕೆನ್ಸಿನ ಕರೆದಿದ್ದಾರೆ, ಇನ್ನು ಸ್ವಲ್ಪ ವೇಕೆನ್ಸಿನ ಜಾಸ್ತಿ ಮಾಡ್ತಾ ಇದಾರೆ ಅಂತ ಸ್ವಲ್ಪ ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನ್ ನೀವು ನೋಡ್ತೀರಾ, ನೀವು ನೋಡಿದ ಮೇಲೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅಂದ್ರೆ ಅವರು ಕೂಡ ಅಪ್ಲಿಕೇಶನ್ ಹಾಕಿರ್ತಾರೆ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗ್ಲಿ ಸ್ನೇಹಿತರೆ. ಓಕೆ, ನೋಡ್ಬೋದು, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾ ಇರೋರು ಎಲ್ಲರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಅಪ್ಡೇಟ್ ಏನಾದ್ರು ಪೋಸ್ಟ್ ಆಫೀಸ್ ಅಲ್ಲಿ ಬಂದ್ರೆ ನಾನು ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ನೀವೇ ಮೊದಲು ನೋಡ್ತೀರಾ, ಮಾಹಿತಿ ಕೂಡ ತಿಳ್ಕೊತೀರಾ ಸ್ನೇಹಿತರೆ. ಓಕೆ, ನೋಡ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು ಪೋಸ್ಟ್ ಆಫೀಸ್ vecancy ಬಂದ್ಬಿಟ್ಟು 44,228 ಏನ್ ವೇಕೆನ್ಸಿನ ಕರೆದಿದ್ರು. ಇವಾಗ ನೋಡ್ಬೋದು, ಮತ್ತೆ 13,322 ವೇಕೆನ್ಸಿನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ನೋಡ್ಬೋದು, ತುಂಬಾನೇ ಒಂದು ಬಂಪರ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಕೂಡ ತುಂಬಾನೇ ಯೂಸ್ ಆಗುತ್ತೆ ನಿಮ್ಗೆ. ಮತ್ತೆ ನೋಡ್ಬೋದು, ನಮ್ಮ ಒಂದು ಕರ್ನಾಟಕದಲ್ಲಿ ಸಪರೇಟ್ ಬಂದ್ಬಿಟ್ಟು 1940 ವೇಕೆನ್ಸಿನ ಕರೆದಿದ್ದಾರೆ. 1940 vecancy ಕರೆದಿದ್ದಾರಪ್ಪ ಅಂತಂದ್ರೆ, ಇವಾಗ ಅಲ್ಲಿ ಒಂದೇನಾದ್ರು ಬೈ ಚಾನ್ಸ್ ಒಂದು 12,000 ವೇಕೆನ್ಸಿನ ಜಾಸ್ತಿ ಮಾಡಿದ್ರೆ ಇಲ್ಲಿ 2200 ಕ್ರಾಸ್ ಆಗುತ್ತೆ ಸ್ನೇಹಿತರೆ vecancy. ಮತ್ತೆ ನಿಮ್ದು ಸರ್ಕಲ್ ವೈಸ್ ಪೋಸ್ಟ್ ಏನಿದೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಮೆರಿಟ್ ಲಿಸ್ಟ್ ಕೂಡ ಕಡಿಮೆ ನಿಂದಿರುತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಅಂದ್ರೆ ನೋಡ್ಬೋದು, 92, 93 ಈ ತರ ಯಾರೆಲ್ಲ ಪರ್ಸೆಂಟೇಜ್ ಮಾಡಿರ್ತೀರಾ, ನಿಮ್ದು ಆರಾಮಾಗಿ ಒಂದು ಲಿಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಬರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇರುತ್ತೆ. ಮತ್ತೆ ಜಾಸ್ತಿ ಏನಾದ್ರು ಲಿಸ್ಟ್ ಬಿಟ್ರೆ, ಅಂದ್ರೆ 2, 3, 4, 5, ಅಂದ್ರೆ ಹೋದ ವರ್ಷ ನೋಡಬಹುದು 6 ಲಿಸ್ಟ್ ನ ಕರೆದಿದ್ರು. ಅದು ಈ ವರ್ಷ ಮತ್ತೆ ಏನಾದ್ರು 6, 7 ಲಿಸ್ಟ್ ನ ಕರೆದ್ರೆ ಆರಾಮಾಗಿ ಒಂದು SC ST ದವ್ರು ಕೂಡ ಒಂದು 87, ಅಂದ್ರೆ OBC ಮತ್ತೆ EWS ಯಾರೆಲ್ಲ ಸರ್ಟಿಫಿಕೇಟ್ ನ ತೆಗೆಸ್ಕೊಂಡಿದ್ರ ಅವ್ರದೆಲ್ಲ 87, 88 ಆದ್ರೂ ಕೂಡ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಬರೋ ಸಾಧ್ಯತೆ ತುಂಬಾ ಅಂದ್ರೆ ತುಂಬಾನೇ ಇದೆ ಸ್ನೇಹಿತರೆ. ಓಕೆ, ಮತ್ತೆ ರಿಸಲ್ಟ್ ಬಗ್ಗೆ ಕೂಡ ತುಂಬಾನೇ ಜನ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ರಿಸಲ್ಟ್ ಯಾವಾಗ ಬರುತ್ತಪ್ಪ ಅಂತಂದ್ರೆ ಈ ತಿಂಗಳು 30ನೇ ತಾರೀಕು ಒಳಗಾಗಿನೇ ನಿಮ್ಮ ಒಂದು ರಿಸಲ್ಟ್ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಇಷ್ಟೊಂದು ಡಿಲೇ ಅಂದ್ರೆ ಲೇಟ್ ಆಗಿದೆಪ್ಪ ಅಂತಂದ್ರೆ, ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನೋಡ್ಬೋದು, ಏನ್ 44,228 ವೇಕೆನ್ಸಿನ ಕರೆದಿದ್ದಾರೆ. ನಿಮ್ದು ಅಲ್ಲಿ ವೇಕೆನ್ಸಿನ ಜಾಸ್ತಿ ಮಾಡೋ ಸಾಧ್ಯತೆ ತುಂಬಾನೇ ಒಂದು ಡಿಸ್ಕಷನ್ ನಡೀತಾ ಇದೆ. ಅದಕ್ಕೋಸ್ಕರ ನಿಮ್ಮ ಒಂದು ರಿಸಲ್ಟ್ ನ ಪೆಂಡಿಂಗ್ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ರಿಸಲ್ಟ್ ಏನಾದ್ರು ತಕ್ಷಣ ಬಂದ್ರೆ ನಾನು ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಬೇರೆ ಏನಾದ್ರು ಒಂದು ಅಪ್ಡೇಟ್ ನ ಬಂದ್ರೆ ಕೂಡ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀವೇ ಮೊದಲು ನೋಡ್ತೀರಾ. ಅದಕ್ಕೋಸ್ಕರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗ್ಲಿ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.